ಅಶೋಕ್, ಇವನು ಇಲ್ಲೇ ಇರಲಿ ಆಯಿತಾ? ಹ್ಞೂ, ನಾನು ಒಳಗಡೆ ಹೋಗಿ ಸರೋಜಾತ್ಗೆ ಹತ್ರ ಮಾತಾಡ್ತಾ ಇರ್ತೀನಿ. ಆಯಮ್ಮನೆ ಅಂತ ಹೇಳಿದ ತಕ್ಷಣ ಇವನ್ನಲ್ಲಿ ಕರ್ಕೊಂಬ, ಸರಿನಾ?
ಸರಿ ಮೇಡಮ್, ಆಯಿತು.
ಸರೋಜತ್ಗೆ, ಸರೋಜತ್ಗೆ, ಏಯ್ ನೀನು ಯಾಕೋ ಹೋಗು ಅಲ್ಲಿಗೆ. ಮೇಡಮ್, ಇವಾಗ ನೀವು ಕೂಗಿದ್ರಲ್ಲ ಅದೇ ಹೆಸರು ಹೌದು, ನನಗೆ ಗೊತ್ತು, ಹೋಗೋ. ಏನು ಸಿಂಚನ, ಎಲ್ಲಿ ರುದ್ರನ್ಗೂ ಶಿವನ್ಗೂ ಹುಷಾರಿಲ್ಲ, ನೀವು ಹಾಸ್ಪಿಟ್ಲಿಗೆ ಬಂದಿಲ್ಲ? ಇಲ್ಲ ಬಂದಿಲ್ಲ, ನನಗೇನೋ ಇಷ್ಟ ಇಲ್ಲ. ಏನು ಬಂದಿದ್ದು? ಸುಮ್ಮನೆ ಹಿಂಗೆ ಬಂದಿದ್ದೆ, ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ? ಹ್ಞೂ ಸರಿ ಬಾ, ಕಾಫಿ ಗೀಪಿ ಕುಡಿಯಂತೆ. ಹ್ಞೂ ಬೇಡ. ಇವ್ರು ಯಾರೋ ನಿಮ್ಮ ಪರಿಚಯ ಇದ್ದಾರಾ ಅತ್ತಿಗೆ? ಸರೋಜಾ ದೇವಿ ಇವ್ರು ಯಾರೋ ಪರಿಚಯ ಇದ್ದಾರಾ? ಇಲ್ಲಲ್ಲ, ಯಾರೋ ನಾನು ನೋಡಿಲ್ಲಲ್ಲ. ಹ್ಞೂ ಹ್ಞೂ ಇಲ್ಲ, ತಿಳಿದ್ ನಂಗೆ. ನಿನಗೆ ಗೊತ್ತಾ ಇವರು? ಹ್ಞೂ ಗೊತ್ತು ಗೊತ್ತು. ಹ್ಞೂ, ಈ ಊರಾಗ ರಾಕೇಶ್ನಂತವನೆಲ್ಲ ಅವನನ್ನು ಕೊಲೆ ಮಾಡು ಅಂತಂದ್ಬಿಟ್ಟು ನನಗೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಇವರು. ಇವ್ರು ಗೊತ್ತು ನನಗೆ. ಏಯ್, ಏನೋ ಹಂಗೆ ಮಾತಾಡ್ತಾ ಇದೆಯಾ? ಹಾಂ, ನಾನು ಯಾವಾಗ ನಿಂಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡಲಿ? ನನ್ನ ಹತ್ರ ಎಲ್ಲಿ ಬಂತು ಅಷ್ಟೊಂದು ದುಡ್ಡು? ಹಾಂ, ಅಲ್ಲಮ್ಮ ಸಿಂಚನ, ಅಲ್ಲಮ್ಮ ಸಿಂಚನ, ನೀನು ಹೋಗ್ಬಿಟ್ಟು ಯಾರನ್ನೋ ಕರ್ಕೊಂಬಂದ್ಬಿಟ್ಟು ಗೊತ್ತು ಗೊತ್ತಾ ಅಂತ ಕೇಳ್ತಾ ಇದ್ರೆ ಹಿಂಗೆ. ಇವನು ಯಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ನೀವು ನನ್ನ ಹತ್ರ ಆಟ ಆಡಬೇಡ್ರಿ, ಸುಮ್ಮನೆ ಟೇಷನ್ಗೆ ಬಂದ್ಬಿಡಿ, ರಾಧಾಂತ ಮಾಡಬೇಡಿ. ನೀವೇ ಆ ರಾಕೇಶನ್ನ ಕೊಲೆ ಮಾಡ್ತಿರೋದಂತ ನನಗೆ ಗೊತ್ತು. ಸಾಕ್ಷಿ ಏನೈತೆ? ಸಾಕ್ಷಿ ನಿನ್ನ ಹತ್ರ ನಾನೇ ಕೊಲೆ ಮಾಡ್ತಿರೋದು ಅಂತ? ಹಾಂ, ಏನಾಯ್ತಮ್ಮ ಸಾಕ್ಷಿ ನಿನ್ನ ಹತ್ರ? ಇವನೇ ಸಾಕ್ಷಿ, ಇವನೇ ಹೇಳ್ತಾ ಇದ್ದಾನಲ್ಲ ಇವ್ರು ದುಡ್ಡು ಕೊಟ್ಟರು ಅಂತ. ಹಾಂ, ನನ್ನ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ನನಗೆ ಯಾರು ಅಷ್ಟೊಂದು ದುಡ್ಡು ಕೊಡ್ತಾಯಿದ್ರು? ಇಪ್ಪತ್ತು ಲಕ್ಷ. ಓಹೋ, ಸರಿ ಹೋಯ್ತು. ನೀವು ಬೆಂಗಳೂರಾಗಿದ್ದಾಗ ಆಫೀಸ್ ವ್ಯವಹಾರ ಎಲ್ಲ ನೋಡ್ಕೊಂತ ಇದ್ರಿ ತಾನೆ? ನೋಡ್ಕೊಂತ ಇದ್ರೆ ಅದೆಲ್ಲ ರಾಮುದು, ಎಲ್ಲ ಪ್ರಾಪರ್ಟಿ ರಾಮುದು, ರಾಮು ಕೊಡ್ತಾ ಇದ್ದೆ ನಾನು ದುಡ್ಡು. ನನ್ನ ಹತ್ರ ಎಲ್ಲಿಂದ ಬಂತು? ಏ, ಇವ್ರು ನಿನ್ಗೆ ಇಪ್ಪತ್ತು ಲಕ್ಷ ಕೊಟ್ಟಿರೋದು ನಿಜನೇನು? ಹ್ಞೂ ನಿಜ ಮೇಡಮ್, ಇವ್ರು ನನಗೆ ಇಪ್ಪತ್ತು ಲಕ್ಷ ಕೊಟ್ಟರು. ಯಾವಾಗ ಕೊಟ್ಟೆ? ಹಾಂ, ಯಾವಾಗ ಕೊಟ್ಟೆ? ಮೇಡಮ್, ನನಗೆ ಚೆನ್ನಾಗಿ ನೆನಪಿದೆ ಮೇಡಮ್, ಇವರೇ ಸರೋಜಮ್ಮ ಅನ್ನೋರೆ, ಇದೇ ಊರೇ. ಆ ಹುಡುಗನೇ ರಾಕೇಶ್ನ ಹೆಸರು. ನನಗೇನು ಗೊತ್ತಿಲ್ಲ, ಇವರೇ ಕರೆದು ನನಗೆ ಸುಪಾರಿ ಕೊಟ್ಟಿದ್ದು. ನಾನು ನಿಜನೇ ಹೇಳ್ತಾ ಇದ್ದೀನಿ ಮೇಡಮ್, ಸುಳ್ಳು ಹೇಳ್ತಾ ಇಲ್ಲ ಮೇಡಮ್. ಸರೋಜಿ, ನಿಜ ಹೇಳ್ತಾ ಇದ್ದೀನಿ, ರಾಕೇಶನ್ನ ನೀನಾ ಸಾಯಿಸಿದ್ದು? ನಾನೆಲ್ಲತ್ತೆ ಸಾಯಿಸ್ದೆ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲ, ನಾನು ಯಾಕೆ ಅವನನ್ನು ಸಾಯಿಸ್ಲಿ? ಸರೋಜಮ್ಮ, ನಡೀರಿ ಸ್ಟೇಷನ್ಗೆ. ನೋಡಮ್ಮ ಸಿಂಚನ ಮೇಡಮ್ಮು, ನೀನು ಕರೆಕ್ಟಾಗಿ ಸಾಕ್ಷಿ ಇಲ್ದಿರ ಯಾವನವನ್ನ ಕರ್ಕೊಂಬಂದು ಅವನನ್ನು ನೋಡಿದ್ರೆ ಒಳ್ಳೆ ಕಳ್ಳನ್ ಥರ ಅವನೇ, ಅವನು ಮಾತ್ರ ನಂಬ್ಕೊಂಡು ನೀವು ಬಂದಿದ್ದೀರಲ್ಲ, ಇದು ಸರಿನಾ? ಹಾಂ, ಸರಿನೇನಮ್ಮ? ನಾನು ಯಾವುದೂ ಕೊಲೆ ಮಾಡಿಸಿಲ್ಲ, ನಾನು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿಲ್ಲ, ನನ್ನ ಹತ್ರ ಅಷ್ಟೊಂದು ದುಡ್ಡು ಇಲ್ಲ. ನಮ್ಮ ಮನೇಲಿ ಯಾರನ್ನಾದರೂ ಕೇಳು, ನನ್ನ ಹತ್ರ ಅಷ್ಟೊಂದು ದುಡ್ಡು ಐತಾ ಅಂತ. ಇಲ್ಲ ಎಲ್ಲಾದರೂ ಚೆಕ್ ಮಾಡ್ಕೊ, ನನ್ನ ಬ್ಯಾಂಕ್ ಅಕೌಂಟು ಚೆಕ್ ಮಾಡ್ಕೊ, ಇಲ್ಲ ನಮ್ಮ ಮನೆಯಲ್ಲಿ ಚೆಕ್ ಮಾಡ್ಕೊ, ಎಲ್ಲಾದರೂ ಚೆಕ್ ಮಾಡ್ಕೊ. ನನ್ನ ಹತ್ರ ಇಪ್ಪತ್ತು ಲಕ್ಷ ದುಡ್ಡು ಐತೆ ಅಂತಂದರೆ ನಾನು ನೀನು ಹೇಳ್ದಂಗೆ ಕೇಳ್ತೀನಿ. ನಾನು ಎಲ್ಲಿಂದ ತರಲಿ ಇಪ್ಪತ್ತು ಲಕ್ಷ ದುಡ್ಡು? ನನಗೆ ಯಾರು ಅಷ್ಟೊಂದು ದುಡ್ಡು ಕೊಡ್ತಾರೆ? ಹಾಂ, ನಾನು ಏನೇ ಒಂದು ಅಮೌಂಟ್ ಬಂದರೂ ರಾಮುದ ಅಕೌಂಟ್ ಐತೆ, ಅವನಿಗೆ ಹಾಕ್ತಾಯಿದ್ದೆ. ಅದು ಬಿಟ್ಟರೆ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ.
ನಾನು ಇವನ್ಗೆ ಎಲ್ಲಿಂದ ತಂದ್ಕೊಡ್ಲಿ ದುಡ್ಡು? ಅದೇ ನನ್ನ ಹತ್ರ ಇಪ್ಪತ್ತು ಲಕ್ಷ ದುಡ್ಡಿರೋದು ನೀನೇನಾದರೂ ನೋಡಿದ್ದಾ? ಹಾಂ, ಏನೋ ನಂಗೆ ದುಡ್ಡಿನ ವ್ಯವಹಾರ ತಿಳಿದಮ್ಮ. ನೀನು ಒಟ್ಟಿನಾಗ ಬೆಂಗಳೂರಾಗಿರೋದು ಅಷ್ಟು ತಿಳಿಯೋದು, ದುಡ್ಡಿನ ವ್ಯವಹಾರ ಎಲ್ಲ ನನಗೆ ತಿಳಿದು. ನೋಡಿ ಸಿಂಚನ ಮೇಡಮ್, ನನ್ನ ಅಕೌಂಟಿಂದ ಇಪ್ಪತ್ತು ಲಕ್ಷ ಏನಾದರೂ ಟ್ರಾನ್ಸ್ಫರ್ ಆಗಿರೋದು ನೀವೇನಾದರೂ ರಸೀದಿ ಅಥವಾ ಏನಾರ ಬೇರೆ ತಂದು ತೋರಿಸಿದ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ಇವನು ಯಾರನ್ನೋ ಕಳ್ಳನ್ನ ಕರ್ಕೊಂಬಂದ್ಬಿಟ್ಟು ನೀವು ನೀನೇ ಕೊಲೆ ಮಾಡಿರೋದು ನೀನೇ ಕೊಲೆ ಮಾಡಿರೋದು ನಡಿ ಅಂತಂದರೆ ನಾನು ಬರೋಕ್ಕೆ ರೆಡಿ ಇಲ್ಲ. ಮತ್ತು ಇವನು ನಿಮ್ಮನ್ನ ಹೆಂಗೆ ತೋರಿಸ್ತಾವನೆ? ನೀವೇ ರಾಕೇಶನ್ನ ಕೊಲೆ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ದು ಅಂತ ಹೆಂಗೆ ಹೇಳ್ತಾವನೆ? ಆ ವಿಷಯ ನನಗೆ ಗೊತ್ತಿಲ್ಲ ಮೇಡಮ್. ಸುಳ್ಳು ಹೇಳ್ಬೇಡಿ ನೀವು, ಸುಳ್ಳು ಹೇಳ್ಬೇಡಿ. ಹತ್ತು ಲಕ್ಷಕ್ಕೆ ತಾನೇ ನನಗೆ ಒಪ್ಸಿದ್ದು. ಆಮೇಲೆ ಬಂದು ಪದೇ ಪದೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಕ್ಕೆ ನನಗೆ ಎರಡು ಸತಿ ಐದೈದು ಲಕ್ಷ ದುಡ್ಡು ಕೊಟ್ಟಿರ್ತಾನೆ, ನನ್ನ ತಲೆಗೆ ಹೊಡೆದಿರ್ತಾನೆ. ಅವಾಗ ನಾನು ನಿಮ್ಮ ಮನೆಯೊಳಗಿನ ದುಡ್ಡೆಲ್ಲ ಎತ್ಕೊಂಡು ಓಡೋದ್ನಲ್ವಾ? ಹಾಂ, ಹೌದಲ್ಲ, ಇವನ್ನ ತಲೆ ಕೊಡ್ತಿದ್ಲಲ್ಲ ಸರೋಜಿ. ಹ್ಞೂ, ಇದೆಲ್ಲ ನಿಜವೇ ನಾವು? ಹ್ಞೂ ಹ್ಞೂ ಇವನೇ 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 ಇವನೇ. ಓ, ಸರೋಜಿ ಇವನ ಕೈಲ ಅವನ್ನ ಸಾಚಾಕಿರೋದು. ಹಾಂ, ಏನಜ್ಜಿ ಅದೇನೋ ಒಳಗೊಳಗೆ ಮಾತಾಡ್ಕೊತ ಇದ್ದೀರಾ? ಹಾಂ, ಏನು ಇಲ್ಲಮ್ಮ, ನನ್ನ ಹತ್ರ ಇವನು ಕೊಡೋಕ್ಕೆ ಯಾವ ದುಡ್ಡು ಇರಲಿಲ್ಲ ಆಯಿತಾ? ಅಷ್ಟೊಂದು ದುಡ್ಡು ಸಂಪಾದನೆ ಮಾಡೋಂಥ ಪ್ರಾಪರ್ಟಿನೂ ರಾಮು ಹತ್ರ ಏನೂ ಇಲ್ಲ. ಬೇಕಾದರೆ ನೀವೇ ಅಲ್ಲಿ ಹೋಗಿ ಚೆಕ್ ಮಾಡಿಕೊಡ್ರಿ. ಅದು ಎರಡು ಲಕ್ಷ ಅಲ್ಲ, ಮೂರು ಲಕ್ಷ ಅಲ್ಲ, ಇಪ್ಪತ್ತು ಲಕ್ಷ ನಾನು ಇವನಿಗೆ ಎಲ್ಲಿಂದ ತಂದ್ಕೊಡ್ಲಿ? ನಮ್ಮ ಅಪ್ಪನೇ ಶ್ರೀಮಂತನಲ್ಲ, ನಮ್ಮ ಮಾವನೇನು ನನ್ನ ಕೈಲಿ ವ್ಯವಹಾರ ಕೊಟ್ಟಿಲ್ಲ. ನಾವು ಅವ್ರ ಕೈ ಕೆಳಗಡೆ ಇರೋರು. ನೀವು ಸುಮ್ಮ ಸುಮ್ಮನೆ ನಡಿ ನಡಿ ಅಂತಂದರೆ ನಾನು ಬರೋಕ್ಕೆ ರೆಡಿ ಇಲ್ಲ. ಇವನು ಯಾರೋ ನನಗೆ ಗೊತ್ತೇ ಇಲ್ಲ. ರಾಕೇಶ್ನ ಹೆಂಗೆ ಸತ್ತೋದ್ನೋ ನನಗೆ ಗೊತ್ತಿಲ್ಲ. ಇದನ್ನೆಲ್ಲ ಟೇಷನಲ್ಲಿ ಮಾತಾಡ್ಬೋದಲ್ಲ, ನಡೀರಿ. ನಾನು ಯಾಕೆ ಬರಲಿ ಟೇಷನ್ಗೆ? ನಾನು ಬರಲ್ಲ ಟೇಷನ್ಗೆ. ಸಾಕ್ಷಿ ತಗೊಂಬಂದ್ರೆ ಆಮೇಲೆ ಬರ್ತೀನಿ ನಾನು. ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಇಲ್ಲ ಮೇಡಮ್, ಇವರೇ ಮೇಡಮ್ ನನಗೆ ದುಡ್ಡು ಕೊಟ್ಟಿದ್ದು. ಇವ್ನು ನಾಳೆ ಬೆಳಗ್ಗೆ ಇನ್ನೂ ಒಬ್ಬರ ಮೇಲೆ ಹೇಳ್ತಾನೆ, ಇನ್ನೂ ಒಂದು ಊರ ಹೆಸರು ಹೇಳ್ತಾನೆ. ಅವಾಗ ಅಲ್ಲೂ ಹೋಗಿ ಕೇಳ್ತೀರಾ ನೀವು? ಹ್ಞೂ, ಎಂತ ಕೆಲಸ ಆಯಿತು. ಏಯ್, ಕರೆಕ್ಟಾಗಿ ಹೇಳು, ಬೊಗಳು ಕರೆಕ್ಟಾಗಿ. ಇವ್ರು ನಿಮಗೆ ಕ್ಯಾಶ್ ಕೊಟ್ಟರು ಚೆಕ್ ಕೊಟ್ಟರು? ಕ್ಯಾಶೇ ಕೊಟ್ಟಿದ್ದು ಮೇಡಮ್. ಕ್ಯಾಶೇ ಇಟ್ಕೊಂಡಿರ್ಬೋದಲ್ಲ ನೀವು? ಕ್ಯಾಶ್ ಇಟ್ಕೊಂಡೆ ಇವ್ನು ಕೊಟ್ಟಿರ್ಬೋದಲ್ಲ. ನೋಡಿ ಮೇಡಮ್, ನೀವು ಹೇಳೋದಕ್ಕೆಲ್ಲ ಸರಿ ಅಂತ ಒಪ್ಕೊತೀನಿ. ಆದರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸಂಪಾದನೆ ಮಾಡೋದಂತಂದರೆ ತುಂಬ ಕಷ್ಟ ಐತೆ. ಅಂಥ ಪ್ರಾಪರ್ಟಿನೂ ಯಾವುದೂ ಇಲ್ಲ ಅಲ್ಲಿ ಬೆಂಗಳೂರಲ್ಲಿ, ಆಯಿತಾ? ನಾನು ಯಾವುದೇ ದುಡ್ಡು ಇಟ್ಕೊಂಡಿಲ್ಲ. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಾನು ಅವ್ನು ಕೊಟ್ಟಿಲ್ಲ, ಇವನು ಯಾರೋ ನನಗೆ ಗೊತ್ತಿಲ್ಲ. ರಾಕೇಶ್ನು ನನ್ನ ಮಗಳಿಗೆ ಹಿಂಸೆ ಕೊಡ್ತಾ ಇದ್ದಿದ್ದು ನಿಜ. ಊರಿನ ಜನ ಎಲ್ಲ ಅವಮಾನ ಮಾಡಿದ್ರು ಅಂತ ಹೋಗಿ ಅವ್ನು ಸೂಸೈಡ್ ಮಾಡ್ಕೊಂಡಿರ್ಬೋದು, ಯಾರು ಗೊತ್ತು? ನೀವು ಸುಮ್ಮ ಸುಮ್ಮನೆ ಯಾರ್ಯಾರ ಮಾತು ಕೇಳಿ ಇಲ್ಲಿ ಬಂದು ಗಲಾಟೆ ಮಾಡೋದು ತಪ್ಪು ಮೇಡಮ್. ನಾವು ಗಲಾಟೆ ಎಲ್ರಿ ಮಾಡ್ತಾ ಇದ್ದೀರಾ? ಬಂದು ಕೇಳ್ತಾ ಇರೋದಷ್ಟೇ. ನೀವೇನೇ ಮಾತಾಡೋದಿದ್ರು ಟೇಷನ್ ಹತ್ರ ಬಂದು ಮಾತಾಡಿ. ನಾನು ಟೇಷನ್ ಹತ್ರ ಬರಲ್ಲ, ನಾನು ಯಾವುದು ತಪ್ಪು ಮಾಡಿಲ್ಲ. ಅವ್ನಿಗೆ ಇಪ್ಪತ್ತು ಲಕ್ಷ ದುಡ್ಡು ಕೊಡಂತ ಶ್ರೀಮಂತಲು ನಾನಲ್ಲ. ಏನ್ರಿ ಇದೆಲ್ಲ? ಗೊತ್ತಿಲ್ಲ ಮೇಡಮ್. ಇವರೇ ಮೇಡಮ್ ನನಗೆ ಹೇಳಿದ್ದು ರಾಕೇಶನ್ ಕೊಲೆ ಮಾಡೋಕ್ಕೆ. ಈ ಊರ ಹೆಸರು ಸಿದ್ದಾಪುರ ಅಂತ, ಆ ಊರಲ್ಲಿ ರಾಕೇಶ ಅಂತ. ಇವರೇ ಅವನ ಫೋಟೋ ಎಲ್ಲ ಕೊಟ್ಟಿದ್ರು. ಇವಾಗ ನೋಡಿದ್ರೆ ಹಿಂಗೆ ಮಾತಾಡ್ತಾವ್ರೆ. ನಡಿಯಮ್ಮ ಸರೋಜಮ್ಮ, ನಡಿ. ಕೈ ತೆಗೀರಿ ಮೇಡಮ್, ಕೈ ತೆಗೆದು ಮಾತಾಡಿ. ಅಲ್ಲಮ್ಮ ಸಿಂಚು, ನೀನು ಹಿಂಗೆ ಕರ್ಕೊಂಡು ತರೋದು ತಪ್ಪಲ್ಲೇನಮ್ಮ? ವಿಚಾರಣೆ ಮಾಡಿ ಆಮೇಲೆ ಕಳ್ಸ್ಕೊಡ್ತೀವಿ. ನಾನು ಬರಲ್ಲ ಅಂತ ಹೇಳಿದ್ನಲ್ಲ, ನೀ ಬರಲ್ಲ ಅಂತ ಹೇಳಿದ್ರೆ ಬಿಡೋರು ಯಾರು? ಬಿಡು ಸಿಂಚು, ಬಿಡಕ್ಕಾಗಲ್ಲ. ಸಿಂಚು, ನಮ್ಮ ಶಿವಪ್ಪನ ಬರಲಿ ನಮ್ಮ, ಕರ್ಕೊಂಡೋಗಿ ಅಂತೆ. ಇಲ್ಲ ಅಜ್ಜಿ, ಆಗಲ್ಲ, ನಾನು ಇವಾಗಲೇ ಕರ್ಕೊಂಡು ಹೋಗ್ಬೇಕು. ನಾನು ಅರೆಸ್ಟ್ ಮಾಡಬೇಕು ಅಂತ ತುಂಬ ದಿವಸದಿಂದನೇ ಅನ್ಕೊಂಡಿದ್ದೆ, ಇವಾಗ ಮಾಡ್ತಾ ಇದ್ದೀನಿ. ಸಾಕ್ಷಿ ಸಿಗಲಿ ಅಂತ ಇಷ್ಟಿನಿಂದ ಕಾಯ್ತಾ ಇದ್ದೆ, ಸಾಕ್ಷಿ ಸಿಕ್ತು. ಅಯ್ಯೋ ಹಂಗಲ್ಲಮ್ಮ, ಅವಳು ಮಾಡ್ದಿದ್ದ ತಪ್ಪಿಗೆ ಯಾಕಮ್ಮ ನೀನು ಅರೆಸ್ಟ್ ಮಾಡ್ತಾ ಇರೋದು? ತಪ್ಪು ಮಾಡಿಲ್ಲ ಅಂತ ನೀವು ಹೆಂಗೆ ಹೇಳ್ತಾ ಇದ್ದೀರಾ? ಹಾಂ, ನಿಮ್ಗೆ ಗೊತ್ತಾ ತಪ್ಪು ಮಾಡಿಲ್ಲ ಅಂತ? ಅಲ್ಲ, ಅವನು ಯಾವನೋ ಅನ್ವನ್ ಪರ್ಸನ್, ಅವನಿಗೆ ಈ ಊರು ಹೆಂಗೆ ಗೊತ್ತು? ಈ ಊರಾಗೆ ಆ ಹುಡುಗನ ಹೆಂಗೆ ಗೊತ್ತು? ಹಾಂ, ಒಂದಕ್ಕೊಂದು ಲಾಜಿಕೇ ಇಲ್ಲ, ಆ ಥರ ಮಾತಾಡ್ತಾ ಇದ್ರೆ ಎಲ್ಲರೂ. ನಡಿಯಮ್ಮ ಸರೋಜಮ್ಮ. ಸಿಂಚು, ನೀನು ತಪ್ಪು ಮಾಡ್ತಾ ಇದೀಯಾ? ಯಾವುದೇ ಸಾಕ್ಷಿ ಇದ್ರೆ ನನ್ನನ್ನು ಅರೆಸ್ಟ್ ಮಾಡಬಾರ್ದು ನೀನು. ನಿನ್ನಿಂದ ನಾನು ಪಾಠ ಕಲಿಬೇಕಾಗಿಲ್ಲ, ಆಯ್ತಾ? ನಡಿ ಸುಮ್ಮನೆ. ಸಿಂಚು ಅತ್ತೆ? ಹ್ಞೂ ಸಿಂಚು ಅತ್ತೆನಮ್ಮ. ಅಲ್ಲ, ನಮ್ಮ ಅಮ್ಮನ ಏನು ತಪ್ಪು ಮಾಡಿದ್ರು ಅಂತ ನೀವು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀರಾ? ಹಾಂ, ರಾಕೇಶ್ ಸುಪಾರಿ ಕೊಟ್ಟು ಸಾಯಿಸಿದ್ರು ಅಂತ ಸಾಕ್ಷಿ ಬೇಕಲ್ಲ? ಸಾಕ್ಷಿ ಎಲ್ಲ ಇರೋದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು ನಿಮ್ಮ ಅಮ್ಮನ. ಅತ್ತಮ್ಮ, ಎಲ್ಲರೂ ಕೇಳೋ ಪ್ರಶ್ನೆಗೆ ಉತ್ತರ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನಾವಿಲ್ಲೇ. ಅಮ್ಮ, ಏಯ್, ನಾನು ಯಾವುದು ತಪ್ಪು ಮಾಡಿಲ್ಲ, ಭಯ ಪಡಬೇಡ, ಸುಮ್ಮನೆ ಇರು. ಸಾಕ್ಷಿ ಬೇಕಲ್ಲ, ಯಾಕೆ ಭಯ ಪಡ್ತಾ ಇದೀಯಾ? ಭಯ ಪಡಬೇಡ, ಸುಮ್ಮನೆ ಇರು. ಅಜ್ಜಿ, ಏನಜ್ಜಿ ಹಿಂಗಾಗೋಯ್ತು ನಮ್ಮ ಜೀವನ? ಏಯ್, ಯಾಕೆ ಹೇಳ್ತಾ ಇರೋದು? ಅಜ್ಜಿ ಸಿಂಚನ ಅತ್ತೆ ನಮ್ಮ ಅಮ್ಮನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೊರಟೋದ್ಲು. ಯಾಕ, ಏನ್ ತಪ್ಪು ಮಾಡೋಳಂತೆ ನಿಮ್ಮ ಅಮ್ಮನ? ಹಾ, ಅವಳನ್ನ ಅರೆಸ್ಟ್ ಮಾಡೋಂಥ ತಪ್ಪು ಏನ್ ಮಾಡೋಳಂತೆ? ರಾಕೇಶನ್ನ ಸುಪಾರಿ ಕೊಟ್ಟು ಸಾಯಿಸಿದ್ ನಮ್ಮ ಅಮ್ಮನೇ ಅಂತೆ. ಅಯ್ಯೋ, ಏನು ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ ಅಜ್ಜಿ. ಅಕ್ಕ, ಏನಕ್ಕ ನಮ್ಮ ಸಂಸಾರ ಕತೆ ಹಿಂಗಾಗೋಯ್ತು? ಆ ಮಲ್ಲೇಶಿ ಬೇರೆ ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ಏನಕ್ಕ ಇದು ಕತೆ? ಏನು ಕತೆನೋ ಏನೋ ಹೋಗಮ್ಮ, ಥೂ ಬೇಜಾರಾಗ್ಬಿಟ್ಟದ ನಂಗಂತೂ. ಇವಳು ಯಾಕಿಂತ ಕೆಲಸ ಮಾಡಿದ್ಲು? ಈಗ ಏನು ಹೇಳ್ತಾ ಇದೀಯಕ್ಕ? ಸರೋಜಿನ ರಾಕೇಶನ ಸಾಯಿಸ್ತಿರೋದು? ಹೂನೇ, ಅದಂಗೆ ಹೇಳ್ತೀಯ ಅಜ್ಜಿ ನೀನು? ಇವಾಗ ಅವ್ರು ಪೊಲೀಸರ ಜೊತೆಗೆ ಬಂದಿದ್ನಲ್ಲ ಅವತ್ತು ಒಂದು ದಿವಸ, ನಿಮ್ಮ ಅಮ್ಮನ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ನಲ್ಲ, ಆವಾಗ ನಿಮ್ಮ ಅಂಬುಜ ಅಜ್ಜಿ ಬಂದು ತಲೆಗೂ ಹೊಡೆದ್ಲು ನೋಡು. ನಾವು ಅವನ್ನ ಎತ್ಕೊಂಡೋಗಿ ರೂಮಾಗ ಮಲಗಿಸಿದ್ರಿ, ಅವನಿರೋ ಬರೋ ದುಡ್ಡು ಕಾಸು ಎಲ್ಲ ಎತ್ಕೊಂಡು ಹೊರಟೋದ್ನು. ಹ್ಞೂ, ಅವನೇ ಇವನು. ಕೋ, ಅವತ್ತೊಂದು ದಿವಸ ನಾವು ರೂಮಾಗ ಮಲಗಿಸಿದ್ರಲ್ಲ, ಇವನೇ ಅವನೇ ಇವನು. ಇವಳು ಕೊಲೆ ಮಾಡಿಸೋದಕ್ಕೆ ಅವನು ಬಂದು ಗಲಾಟೆ ಮಾಡಿರೋದು. ಮುಗೀತು ಬಿಡಮ್ಮ ಕತೆ, ಮುಗೀತು ಬಿಡು. ಏನು ತಿಕ್ಲಿ ಬಿಡ್ಬೇಡ ಸುಮ್ಮನೆ. ಮನೆಗೆ ಲಾಯರ್ ಅವಳೆ, ಅವಳು ಏನೇನ ಮಾಡಿ ಒಂದು ಗಿಲೀಟ್ ಮಾಡಿ ಬಿಡ್ಸ್ಕೊಂಬರ್ತಾನ ಅವಳ. ಯಾರಂತೀಯ, ಕಾರುಣ್ಯನಾ? ಹ್ಞೂ ನಡಿ, ಕಾರುಣ್ಯ ಅವಳೇನೋ, ಅವಳ ಹತ್ರ ಹೋಗಿ ಮಾತಾಡೋಣ. ಇನ್ನು ಇವ್ರು ಬೇರೆ ಬೆಂಗಳೂರಾಗ ಅವ್ರೆ, ಇನ್ನು ಹೋಗಿ ಮಾತಾಡೋರು ಯಾರು? ನಡಿಗೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತಕ್ಕ. ಈ ಹುಡುಗನ ಮಲ್ಲೇಶ್ ಬೇರೆ ಅದೆಲ್ಲಿ ಹೊರಟೋದ್ನೋ, ಅದೇನು ಕತೆನೋ. ಏನಾದರೂ ಪ್ರಾಣಕ್ಕೆ ತೊಂದರೆ ಆಗಿತ್ತ ಅಜ್ಜಿ? ನಮ್ಮ ಯಜಮಾನ್ ಕೈ ಎಲ್ಲೋದ್ನೋ ಏನೋ ಅಜ್ಜಿ, ಗೊತ್ತಾತಾನೆ ಇಲ್ಲ. ಏನು ಪ್ರಾಣಕ್ಕೆ ತೊಂದರೆ ಆಗಿರಲ್ಲ, ಇರೋ ಏನು ಹೆಚ್ಚು ಕಡಿಮೆ ಆಗದೆ ಬರ್ತಾನಿರು. ಮುಂದುವರಿಯುವುದು.